Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು 9ನೇ ತರಗತಿಯ ಗಣಿತ ವಿಷಯದ ಮೊದಲನೇ ಪಾಠವಾದಂಥ ಸಂಖ್ಯಾ ಪದ್ಧತಿ ಈ ಪಾಠದ ಅಭ್ಯಾಸ 1.2ರ ಮೂರನೇ ಲೆಕ್ಕವನ್ನು ಸಾಲ್ವ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸರಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನು ಕೊಟ್ಟಿದ್ದಾರೆ ಕ್ವಶನನ್ನು ಅಂತ ನೋಡ್ರಿ. √5 ಸಂಖ್ಯಾ ರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂಬುದನ್ನು ತೋರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆ, ನಾನು ಇಲ್ಲಿ ಆಲ್ರೆಡಿ ಸಂಖ್ಯಾ ರೇಖೆನ ಡ್ರಾ ಮಾಡಿಟ್ಟಿದ್ದೀನಿ. ಇದನ್ನು ಡ್ರಾ ಮಾಡೋಕ್ಕೂ ಮುಂಚೆ ನಿಮಗೆ ಕೆಲವೊಂದು ಕಾನ್ಸೆಪ್ಟ್ ಗೊತ್ತಿರಬೇಕಾಗುತ್ತೆ. ಏನಪ್ಪ ಅಂತ ಕೇಳಿದ್ರೆ, ಇದನ್ನು ಸಾಲ್ವ್ ಮಾಡಲಿಕ್ಕೆ ನಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಮೊದಲನೇದು ಯಾವುದಪ್ಪ ಅಂತ ಕೇಳಿದ್ರೆ ನಮಗೆ ಲಂಬಕೋನ ಬೇಕಾಗಿರುತ್ತೆ. ಓಕೆನಾ? ಸರಿ, ಲಂಬಕೋನ ತ್ರಿಭುಜ ಬೇಕು. ಅದಕ್ಕೊಂದು ಹೆಸರನ್ನು ಕೊಡ್ತೀನಿ, ABC ಅಂತ ಹೇಳಿ. ಓಕೆ, ಹಾಂ, ಇದಾದ ಮೇಲೆ ನಮಗೆ ಈ ಲಂಬಕೋನ ತ್ರಿಭುಜಕ್ಕೆ ಪೈಥಾಗೊರಸ್ ಪ್ರಮೇಯವನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಓಕೆನಾ? ಪೈಥಾಗೊರಸ್ ಪ್ರಮೇಯ ಅಂದ್ರೇನು? ಇದು 90 ಡಿಗ್ರಿ ಇದೆಯಲ್ಲ, ಆ 90 ಡಿಗ್ರಿಗೆ ಅಭಿಮುಖವಾಗಿರೋದು ಯಾವತ್ತೂ ಏನಾಗಿರುತ್ತೆ? ವಿಕರ್ಣ ಆಗಿರುತ್ತೆ ಅಲ್ವಾ? ಆಮೇಲೆ ಇದು ಎರಡು ಉಳಿದಿರುವಂತಹ ಬಾಹುಗಳು. ಓಕೆ, ಇದನ್ನು ಪಾದ ಅಂತ ಹೇಳಿ ಕರೀತಾರೆ, ಇದನ್ನು ಲಂಬ, ಲಂಬವಾಗಿ ನಿಂತಿದೆಯಲ್ಲ ಅದಕ್ಕೆ ಲಂಬ ಅಂತ ಹೇಳಿ ಕರೀತಾರೆ. ಓಕೆ, ಪೈಥಾಗೊರಸ್ ಪ್ರಮೇಯ ಏನು ಹೇಳುತ್ತಪ್ಪ ಅಂತ ಕೇಳಿದ್ರೆ, ವಿಕರ್ಣದ ವರ್ಗ, ವಿಕರ್ಣ ಯಾವ್ದು ಹೇಳ್ರಿ ಇಲ್ಲಿ? AC. ವಿಕರ್ಣದ ವರ್ಗ, ವಿಕರ್ಣ ಅದರ ವರ್ಗ, ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳು, ಉಳಿದೆರಡು ಬಾಹು ಯಾವುದು ಹೇಳ್ರಿ? ಒಂದನೇದು BC ಅಂತ ಹೇಳಿ ತಗೊತೀನಿ. ಉಳಿದೆರಡು ಬಾಹುಗಳ ವರ್ಗಗಳ, ಉಳಿದೆರಡು ಬಾಹುಗಳು ಯಾವ್ಯಾವುದು? BC ಮತ್ತು AB, BC ಮತ್ತು AB, ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಮೊತ್ತ ಇದೆಯಲ್ವಾ? ಹಾಂ, ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತ ಹೇಳಿ ಹೇಳುತ್ತೆ. ಓಕೆನಾ? ಸರಿ, AC ಈಗ ನಮಗೆ ಬೇಕಾ, ನಾವು ಕಂಡುಹಿಡಿಬೇಕಾಗಿರೋದೇನು? √5. ವಿಕರ್ಣದಲ್ಲಿ √5 ಅನ್ನೋದು ಬರಬೇಕು ನಮಗೆ, ಸರಿನಾ? ನಾನು √5 ಅಂತ ಹೇಳ್ಕೊಡ್ತೀನಿ. ಈ ಸ್ಕ್ವೇರನ್ನು ಈ ಕಡೆ ತೊಗೊಂಡು ಹೋಗ್ತೀನಿ. ಓಕೆ, BC ಅಂದರೆ ಏನು ಹೇಳ್ರಿ? ಪಾದ, ಹೌದಾ? BC ಅಂದ್ರೇನು? ಪಾದ, ಪಾದದ ವರ್ಗ ಪ್ಲಸ್ AB ಅಂದರೆ ಏನು ಹೇಳ್ರಿ? ಲಂಬ, ಲಂಬದ ವರ್ಗ ಅಂತ ಹೇಳಾಗುತ್ತೆ. ಓಕೆನಾ? ಸರಿ, ಈಗ ವಿಕರ್ಣ ನಮಗೇನು ಬರಬೇಕು? √5, ಯಾಕಂದರೆ ಕ್ವಶನಲ್ಲಿ ಕೊಟ್ಟಿದ್ದಾರೆ ಅವರು. ಸರಿ, ಹಾಂ, √5 ನಾನೇನು ಮಾಡ್ತೀನಿ ಅಂತ ಕೇಳಿದ್ರೆ 4 + 1 ಅಂತ ಹೇಳಿ ಹೊಡಿತೀನಿ. ಏನಂತ ಹೊಡಿತೀನಿ? 4 + 1 = 5 ಅಲ್ವಾ? ಸರಿ, ಈಗ ನಾನೇನು ಮಾಡ್ಬೋದು? √5 = 4 ಇದೆ ಅಲ್ವಾ? ಸ್ಕ್ವೇರಲ್ಲಿ ಬರಿಬೇಕು. 4 ಅದರ ವರ್ಗಮೂಲ ಏನಾಗುತ್ತೆ ಹೇಳಿ? 2 ಸ್ಕ್ವೇರ್. 4ನ್ನು 2 ಸ್ಕ್ವೇರ್ ಅಂತ ಬರಿಬೋದಾ? 1ನ್ನು ನಾನೇನಂತ ಬರಿಬೋದು? 1 ಸ್ಕ್ವೇರ್ ಅಂತ ಹೇಳಿ ಬರಿಬೋದು, ಸರಿನಾ? ಈಗ ನೋಡ್ಕೊಳ್ಳಿ, ಈ ಪಾದ ಇದೆಯಲ್ಲ, ಈ ಪಾದ ಎಷ್ಟಕ್ಕೆ ಸಮ ಆಯಿತು? 2. ಈ ಲಂಬ ಎಷ್ಟಕ್ಕೆ ಸಮ ಆಯಿತು? 1 ಅಂತ ಹೇಳಿ ಆಯ್ತು. ಅರ್ಥ ಆಯ್ತಾ ಇದೆ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು ಅಂತ ಹೇಳಿ? ಸರಿ, ಈಗ ನೆಕ್ಸ್ಟು ಇದು ಪಾದ ಇದೆಯಲ್ವಾ, ಪಾದ ಎಷ್ಟಿರಬೇಕು? 2 ಇರಬೇಕು. ಇಲ್ಲಿಂದ ಇಲ್ಲಿವರೆಗೆ ಪಾದವನ್ನು ತಗೋತೀರಿ. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟು ಲಂಬ. ಲಂಬ ಎಷ್ಟಿರಬೇಕು? 1 ಇರಬೇಕು. ಲಂಬ ಬೇಕಲ್ವಾ, ಈ ಕಡೆ ಲಂಬ. ಲಂಬ ಅಂದರೆ 90 ಡಿಗ್ರಿ ಅಲ್ವಾ. ನೀವು ಕೋನಮಾಪಕದ ಸಹಾಯದಿಂದಲೂ ಸಹಿತ 90 ಡಿಗ್ರಿಯನ್ನು ಎಳಿಬಹುದು, ಇಲ್ಲ ಅಂದರೆ ತ್ರಿಜ್ಯದ ಮೂಲಕನೇ ಎಳಿಬಹುದು. ನೋಡ್ಕೊಳ್ಳಿ, ತ್ರಿಜ್ಯದ ಮೂಲಕ ಯಾವ ರೀತಿ ಎಳಿಬಹುದು. ಫಸ್ಟ್ ಏನು ಮಾಡ್ಕೋಬೇಕು ಅಂತ ಕೇಳಿದ್ರೆ, ಕರೆಕ್ಟಾಗಿ ನಾವೇನು ಹಾಕ್ಕೋಬೇಕು, ಅರ್ಧ ಚಂದ್ರಾಕೃತಿ, ಅರ್ಧ ಚಂದ್ರವನ್ನು ಎಳ್ಕೋಬೇಕು. ಓಕೆನಾ, ಅರ್ಧ ಚಂದ್ರ. ಅದಾದಮೇಲೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಹಿಂಗೆ ಸುಮ್ಮನೆ ಕಟ್ ಮಾಡಬೇಕು. ಯಾವುದೇ ರೀತಿ ತ್ರಿಜ್ಯವನ್ನು ಚೇಂಜ್ ಮಾಡಲಿಕ್ಕೆ ಹೋಗಬಾರ್ದು. ನೆಕ್ಸ್ಟು ಈ ಪಾಯಿಂಟಿಂದ ಈ ಪಾಯಿಂಟಿಗೆ ನೆಕ್ಸ್ಟ್ ಇಲ್ಲಿ ಮೇಲೊಂದು ಸಣ್ಣ ಕಟ್ಟನ್ನು ಹಾಕ್ಕೋಬೇಕು. ಆಮೇಲೆ ಇಲ್ಲೊಂದು ಕಟ್ ಮಾಡಿರ್ತೀವಲ್ಲ, ಆ ಕಟ್ಟನ್ನ ಇಲ್ಲಿ ಹಾಕ್ಕೋಬೇಕು. ಈಗ ಇಲ್ಲೊಂದು ಕಡೆ ಸಿಕ್ಕಿರುತ್ತೆ ನಿಮಗೆ ಪಾಯಿಂಟು. ಆ ಪಾಯಿಂಟಿಂದ ಈ ಝೀರೋಗೆ ಏನು ಮಾಡ್ಕೋಬೇಕು, ಜಾಯಿನ್ ಮಾಡ್ಕೊಂಡ್ರಾಯ್ತು. ನಮಗೆ ಸಿಕ್ಕಿರುವಂತಹ ಇಲ್ಲಿ ಕೋನ ಇರುತ್ತಲ್ಲ, ಅದು 90 ಡಿಗ್ರಿ ಆಗಿರುತ್ತೆ. ಸರಿನಾ? ಇಲ್ಲಿ ಪಾದ ಎಷ್ಟು? 0ದಿಂದ 2, 2 ಮಾನಗಳಾಯಿತು. ಇಲ್ಲಿ ಇದೆಷ್ಟು ಲಂಬ ಎಷ್ಟಿರಬೇಕು? ಒಂದಿರಬೇಕಲ್ವ? ಸೊ ಇಲ್ಲಿಂದ ಇಲ್ಲಿವರೆಗಿನ ಅಳತೆ ತಗೊಂಡು ಏನು ಮಾಡಬೇಕು, ನಾವು ಇಲ್ಲಿಗೆ ಕಟ್ ಮಾಡಬೇಕು. ಕರೆಕ್ಟಾಗಿ ಅಳತೆ ತೊಗೊಂಡು ಕಟ್ ಮಾಡಬೇಕು. ಓಕೆನಾ? ಸರಿ, ಇಲ್ಲಿಂದ ಇಲ್ಲಿ, ಇದು ಇಲ್ಲಿಗೆ ಬರುತ್ತೆ. ಓಕೆ, ಇಲ್ಲಿ ನೆಕ್ಸ್ಟು ಇದು ಒಂದ, ನೆಕ್ಸ್ಟು ಇದು ಈ ಪಾಯಿಂಟಿಂದ ನಾವೇನು ಮಾಡಬೇಕು, ಈ ಎರಡಕ್ಕೆ ಏನು ಮಾಡಬೇಕು, ನಾವು ಜಾಯಿನ್ ಮಾಡಬೇಕು. ಓಕೆನಾ? ಈ ಪಾಯಿಂಟಿಂದ ಈ ಎರಡಕ್ಕೆ ಜಾಯಿನ್ ಮಾಡಬೇಕು. ಸರಿನಾ? ಈಗ ಇಲ್ಲಿ ಬಂದಿರುತ್ತಲ್ಲ, ಇದನ್ನು ಎ ಅಂತೇಳಿ ಹೆಸರು ಕೊಡ್ತೀನಿ, ಇದನ್ನು ಬಿ ಅಂತೇಳಿ ಹೆಸರು ಕೊಡ್ತೀನಿ, ಇದು ಸಿ. ಇಲ್ಲಿ ಎ ಸಿ ಬಂದಿದೆ ಅಲ್ವಾ, ಇಲ್ಲಿ ತೋರಿಸಿದ್ದೇನಲ್ವಾ, ಅದೇನಾಗುತ್ತೆ √5 ಅಂತ ಹೇಳಾಗುತ್ತೆ. ಓಕೆ, ನಾವು ಇದನ್ನು ನಂಬರ್ ಲೈನ್ ಮೇಲೆ ಇಲ್ಲಿ ತೋರಿಸ್ಬೇಕಲ್ವ, ಸಂಖ್ಯಾ ರೇಖೆಯ ಮೇಲೆ. ಅದಕ್ಕೋಸ್ಕರ ಏನು ಮಾಡೋಣ, ಇಲ್ಲಿಂದ ಈ 5 ಇದರ ಅಳತೆಯನ್ನು ತಗೊಂಡು ಇಲ್ಲಿ 0ದಲ್ಲಿ ಇಟ್ಟು ಇಲ್ಲಿ ಕಟ್ ಮಾಡಬೇಕು. ಓಕೆ, ಹಾಂ, ಈಗ ಈ ಪಾಯಿಂಟ್ ಬಂದಿದೆಯಲ್ಲ, ಈ ಪಾಯಿಂಟನ್ನು ನಾವೇನಂತ ಕರಿತೀವಿ, √5 ಅಂತ ಹೇಳಿ ಕರಿತೀವಿ. ಸರಿನಾ? ಈ ಪಾಯಿಂಟನ್ನು ಏನಂತ ಕರಿತೀವಿ, √5 ಅಂಥೇಳಿ ಕರಿತೀವಿ. ಓಕೆ, ಇಷ್ಟು ಮಾಡಿದ್ರಾಯಿತು. ಇದಕ್ಕೂ ಮುಂಚೆ ಈ ಲೆಕ್ಕ ಮಾಡೋದು ಕಂಪಲ್ಸರಿ ಆಗಿರುತ್ತೆ. ಈ ಲೆಕ್ಕವನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಸ್ಕ್ವೇರ್ ರೂಟ್ ಆಫ್ ಪಾದದ ವರ್ಗ ಪ್ಲಸ್ ಲಂಬದ ವರ್ಗ. ಇದು ಪಾದ, ಇದು ಲಂಬ. ಓಕೆನಾ? ಇದನ್ನು 5ನ್ನು ಯಾವ ರೀತಿ ಬಿಡಿಸ್ಕೋಬೇಕು ಅಂಥೇಳಿ ನೋಡಬೇಕು. ಅದೇ ರೀತಿ √2 ಸಹಿತ ಕೇಳ್ತಾರೆ, √3 ಸಹಿತ ಕೇಳ್ತಾರೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.